ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ರಿಲಯನ್ಸ್ ಸ್ಮಾರ್ಟ್ ಹತ್ರ ಬಂದಿದ್ದೀವಿ. ಶಾಪಿಂಗ್ ಅಂತೂ ಬಂದಿಲ್ಲ ಖಂಡಿತ. ಸೊ ಏನಕ್ಕೆ ಬಂದಿದ್ದೀವಿ ಏನು ಅಂತ ಹೇಳ್ತೀನಿ. ಮಕ್ಳನ್ನ ಕೂಡ ಕರ್ಕೊಂಡು ಬಂದಿದ್ದೀನಿ. ಪಕ್ಕದ ಮನೆ ಹುಡುಗಿದ್ದಾರೆ, ಸೊ ಅವ್ರನ್ನೂ ಕರ್ಕೊಂಡು ಜೊತೆ ಬಂದಿದ್ದೀನಿ. ಏನಕ್ಕೆ ಈ ಬ್ಯಾಗೆಲ್ಲ ಹಾಕ್ಕೊಂಡಿದ್ದಾರೆ ಅಂತಂದರೆ, ಮನೆ ಹತ್ರ ರಿಲಯನ್ಸ್ ಸ್ಮಾರ್ಟ್ ಅಂತ ಇದೆ. ಸೊ ಅಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ ಮಾಡ್ತಾಯಿದ್ರು. ಒಂದು ತಿಂಗಳು ಮುಂಚೆನೇ ಹೇಳಿದರು, ಹೇಳ್ತೀವಿ ಫೋನ್ ಮಾಡಿ ಅಂತೇಳಿ. ಫಸ್ಟ್ ಒಂದ್ಸಲ ಹೇಳಿದರು, ಬಟ್ ಕ್ಯಾನ್ಸಲ್ ಆಗಿತ್ತು. ಸೊ ಇವಾಗ ಇದೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ದೀನಿ. ನಮ್ಮ ಚಿಕ್ಕಪ್ಪ ಕೂಡ ಬಂದಿದ್ರು ಮನೆಗೆ, ಹಾಗೆ ಅವರು ಅಲ್ಲೇ ಬಸ್ ಹತ್ತೀನಿ ಅಂತಂದರು. ಬಸ್ ಸ್ಟಾಪ್ಗೆ ಹತ್ರ ಇರೋದ್ರಿಂದ ಬನ್ನಿ ಹಾಗೆ ಇಲ್ಲೇ ಹೋಗ್ಬಿಟ್ಟು ಹಾಗೆ ಹೋಗುರಿ ಅಂತ ಕರ್ಕೊಂಡು ಬಂದೆ. ಅವರು ಇದೆಲ್ಲ ನೋಡ್ತಾ ಇದ್ದಾರೆ. ಇದೇ ಫಸ್ಟ್ ಟೈಮ್ ಅವ್ರು ಬಂದಿರೋದು. ಹಳ್ಳಿಲಿರೋದಲ್ವ, ಜಾಸ್ತಿ ಈ ಥರದ್ದೆಲ್ಲ ಏನು ಅವ್ರಿಗೆ ಇಂಟ್ರೆಸ್ಟ್ ಇರಲ್ಲ. ಸೊ ನಾನೇ ಹಾಗೆ ನೋಡ್ಕೊಂಡು ಹೋಗೋಣ ಬನ್ನಿ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ಎಲ್ಲ ನೋಡ್ತಾ ಇದ್ದಾರೆ. ನನ್ನ ಮಕ್ಳುಗಳಲ್ಲಿ ಗೊತ್ತಲ್ಲ, ಬಂದರೆ ಹೇಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಸುತ್ತಾಡೋದು ಅವ್ರಿಗೊಂಥರ ಖುಷಿ. ನನ್ನ ಮಗಳಿಗೆ ಡ್ರಾಯಿಂಗ್ ಅಂದರೆ ಮೊದಲೇ ಇಷ್ಟ.
ನೀವು ಯಾವ ಸ್ಕೂಲಪ್ಪ?
ನಾವೇ ಬೇಗ ಹೋಗಿದ್ದಿದ್ದು, ತುಂಬ ಜನ ಮಕ್ಕಳು ಬಂದಿರಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ಜನ ಬರ್ತಾಯಿದ್ರು. ಸೊ ನನ್ನ ಮಗಳು ಎಲ್ಲರಿಗೂ ಮಾತಾಡಿಸ್ಕೊಂಡು ಎಲ್ಲಿಂದ ಬಂದಿದ್ದೀರಾ ಅಂತ ಅಂದ್ಕೊಂಡು ನನ್ನ ಮಗಳೂ ಅಲ್ಲೇ ರಿಲಯನ್ಸ್ ಮಾರ್ಟಲ್ಲಿ ಓಡಾಡಿಕೊಂಡು ಅದು ಇದು ಎಲ್ಲ ನೋಡಿಕೊಂಡು, ಅವಳು ಅವಳ ಫ್ರೆಂಡು ಬೇರೆಯವ್ರನ್ನೆಲ್ಲ ಮಾತಾಡಿಸ್ಕೊಂಡು ಓಡಾಡ್ತಾಯಿದ್ರು, ಎಲ್ಲಿಂದ ಬಂದಿದ್ದೀರಾ ಏನು ಅಂತ. ತುಂಬ ಜನ ಮಕ್ಕಳು ಬಂದಿದ್ದರು. ಸ್ವಲ್ಪ ಎಲ್ಲರೂ ಬರಲಿ ಅಂತ ವೆಯ್ಟ್ ಮಾಡಿ ಇವಾಗ ಡ್ರಾಯಿಂಗ್ ಕಾಂಪಿಟೇಷನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅವರೇ ಶೀಟ್ಸ್ ಎಲ್ಲ ಕೊಡ್ತಾರೆ, ಮಿಕ್ಕಿದ್ದು ಕಲರ್ಸ್ ಆಗಿರ್ಬೋದು, ಕ್ರೇಯನ್ಸ್ ಆಗಿರ್ಬೋದು ಎಲ್ಲ ನಾವೇ ಥರ ಕೇಳಿದರು. ಸ್ಕೂಲ್ ಮಕ್ಕಳಿಗೆ, ದೊಡ್ಡವ್ರು ಚಿಕ್ಕವರು ಅಂತೇನಿಲ್ಲ, LKGಯಿಂದ ಫುಲ್ಲು ಸ್ಕೂಲಲ್ಲಿ ಓದ್ತಾ ಇರೋ ಮಕ್ಕಳಿಗೆ ಎಲ್ರಿಗೂ ಕಾಂಪಿಟೇಷನ್ ಇತ್ತು. ಸೊ ಅದಕ್ಕೆ ಎಲ್ಲ ಮಕ್ಕಳು ಬಂದು ಅಟೆಂಡ್ ಮಾಡ್ತಾ ಇದ್ದಾರೆ. ನನಗೆ ಈ ರೀತಿ ತುಂಬ ಇಷ್ಟ ಮಕ್ಳುಗಳನ್ನ ಈ ಥರ ಕಾಂಪಿಟೇಷನ್ಗೆಲ್ಲ ಕಳಿಸೋದು. ಅವರು ಹೊರಗಡೆ ಪ್ರಪಂಚ ನೋಡಬೇಕು, ಈ ಥರ ಕಾಂಪೀಟ್ ಮಾಡಬೇಕು. ನಂಗೆ ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ಕಳ್ಸೋದಕ್ಕೆ. ಗೆಲ್ಲೋದೆಲ್ಲ ಸೆಕೆಂಡ್ರಿ, ಬಟ್ ಅಟೆಂಡ್ ಮಾಡೋದು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನನ್ನ ಮಗಳು ಕರ್ಕೊಂಡೋಗಿದ್ದೆ. ಮೊದಲಾಗಿ ನನ್ನ ಮಗಳಿಗೆ ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ. ಅದರಿಂದ ಅವಳು ಅವತ್ತು ಹೇಳಿದಾಗ ಅವಳು ಕೂಡ ಇದ್ಲು. ಅದಕ್ಕೆ ಯಾವಾಗ ಯಾವಾಗ ಅಂತ ಕೇಳ್ತಾ ಇದ್ಲು. ಡ್ರಾಯಿಂಗ್ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಅಟೆಂಡ್ ಮಾಡಲಿ ಅಂತ ಕರ್ಕೊಂಡು ಬಂದಿದ್ದೀನಿ. ಅದ್ರ ಜೊತೆಗೆ ಅವಳ ಫ್ರೆಂಡ್ನ ಕೇಳಿದೆ, ಅವ್ರ ಮನೇಲೂ ಕಳಿಸಿದ್ರು. ಅದಕ್ಕೆ ನಾವೆಲ್ಲ ಒಟ್ಟಿಗೆ ಬಂದಿದ್ದೀವಿ. ಎಲ್ಲ ಸ್ಟಾರ್ಟ್ ಮಾಡಿದ್ದಾರೆ ಡ್ರಾಯಿಂಗು. ನೋಡೋಣ ಹೇಗೆ ಹೇಗೆ ಬಿಡಿಸ್ತಾರೆ ಅಂತ ಹೇಳ್ಬಿಟ್ಟು. ನಂಗಂತೂ ಸಖತ್ ಖುಷಿ ಈ ಥರ ಎಲ್ಲ ಮಕ್ಳುಗಳನ್ನ ಅವ್ರದ್ದು ಏನಿರುತ್ತೋ ಬರೀ ಓದೋದಷ್ಟೇ ಅಲ್ಲ, ಏನು ಇಷ್ಟ ಇರುತ್ತೋ ಅದನ್ನೆಲ್ಲ ಮಾಡಿಸ್ಬೇಕು. ಅವಾಗ ಮಕ್ಳಿಗೂ ಖುಷಿ ಆಗುತ್ತೆ. ಅವ್ರ ಇಷ್ಟಕ್ಕೆ ನಾವು ಸಪೋರ್ಟ್ ಮಾಡಿದಾಗ ಅವರು ಕೂಡ ನಾವು ಹೇಳ್ದಾಗೆ ಕೇಳ್ತಾರೆ. ಮಕ್ಕಳು ಆಸೆಗೂ ನಾವು ಪ್ರಿಫರೆನ್ಸ್ ಕೊಡಬೇಕಾಗುತ್ತೆ. ಯಾವಾಗಲೂ ನಮ್ಮದೇ ನಡಿಬೇಕು ಅಥವಾ ನಾವು ಹೇಳ್ದಂಗೆ ಕೇಳಬೇಕು ಅಂತದ್ದು ಇರಬಾರ್ದು. ಮಕ್ಳಿಗೂ ಸ್ವಲ್ಪ ಫ್ರೀಡಮ್ ಕೊಡಬೇಕು. ಅವ್ರಿಗೂ ಕೂಡ ಈ ಥರ ಇಷ್ಟ ಇರುವಂಥ ಕಡೆ ಕರ್ಕೊಂಡೋಗಿ ಜನಗಳ ಜೊತೆ ಬೆರೆಯೋ ಥರ ಮಾಡಬೇಕು. ಜೊತೆಗೆ ನಮ್ಮ ಚಿಕ್ಕ ಮಗಳು ಕೂಡ ಕರ್ಕೊಂಬಂದಿದ್ವಿ. ಅವಳು ಎಲ್ಲೂ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವಳು ನೋಡ್ಬೋದು, ಅವಳಿಗಂತೂ ಫುಲ್ ಖುಷಿಯಾಗ್ಬಿಟ್ಟಿದೆ. ಎಲ್ಲ ಕಡೆ ಓಡಾಡ್ತಾ ಇದ್ದಾಳೆ ಆರಾಮಾಗಿ, ಖುಷಿ ಖುಷಿಯಾಗಿ. ಫುಲ್ ಅವಳದೇ ರಾಜ್ಯಭಾರ ಆಗ್ಬಿಟ್ಟಿದೆ. ಅದಾದಮೇಲೆ ನೋಡಿ ಎಷ್ಟೊಂದು ಜನ ಮಕ್ಕಳು ಬಂದು ಅಟೆಂಡ್ ಮಾಡ್ತಾ ಇದ್ದಾರೆ.
ಜಾಸ್ತಿ ಮಕ್ಕಳು ಕಾಣಲಿಲ್ಲ.
ಈ ಕಡೆಯಿಂದ ಬಾ, ಎಲ್ಲರೂ ಕ್ಯಾಪ್ಚರ್ ಆಯ್ತಾರೆ ಈ ಕಡೆಯಿಂದ ಮಾತ್ರ.
ಅದಾದಮೇಲೆ ನೋಡಿ ಎಷ್ಟೊಂದು ಮಕ್ಕಳು ಬಂದಿದ್ದಾರೆ. ಬಂದವ್ರಿಗೆ ಹಾಗೆ ಕೊಡ್ತಾಯಿದ್ರು. ಕೆಲವ್ರಿಗೆ ಫೋನ್ ಮಾಡಿದರು, ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡಿರೋರಿಗೆ. ಅಲ್ಲಿ ಬಂದಿರೋರು ಕೂಡ ಅಟೆಂಡ್ ಮಾಡ್ತಾಯಿದ್ರು. ಸೊ ನೋಡೋಣ ಯಾರಿಗೆ ಹೇಗೆ ಬಿಡಿಸ್ತಾರೆ ಅಂತ. ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಚಿಕ್ಕ ಚಿಕ್ಕ ಮಕ್ಕಳು ತುಂಬ ಚೆನ್ನಾಗಿ ಬರೀತಾಯಿದ್ರು. ದೊಡ್ಡ ಮಕ್ಕಳು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಬರೀತಾಯಿದ್ರು. ಮಗಳು ಡ್ರಾಯಿಂಗ್ ನೋಡ್ಬೋದು, ಬೆಟ್ಟ ಮರ ಒಂಥರ ನೇಚರ್ ಅಂದರೆ ಇಷ್ಟ ನನ್ನ ಮಗಳಿಗೆ ತುಂಬ. ಸೊ ಅದಕ್ಕೆ ಆಲ್ಮೋಸ್ಟ್ ಯಾವಾಗಲೂ ನೇಚರ್ ಬರೀತಾ ಇರ್ತಾಳೆ. ಮನೇಲಿದ್ರೂ ಅಷ್ಟೇ ಸಣ್ಣ ಸಣ್ಣ ಪೇಪರೆಲ್ಲ ತೊಗೊಂಡು ಏನಾದರೂ ಒಂದು ಡಿಸೈನ್ ಮಾಡ್ತಾ ಇರ್ತಾಳೆ. ಅಲ್ಲಿ ಒಂದು ಚೆನ್ನಾಗಿದೆ ಅಲ್ವಾ, ಬರೀ ಪೆನ್ಸಿಲ್ ಸ್ಕೆಚ್ ಥರ ಮಾಡ್ತಾ ಇದ್ದಾರೆ. ಎಲ್ರದ್ದು ನೋಡ್ಕೊಂಡು ಬರೋಣ ಬನ್ನಿ ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ಮಕ್ಳದ್ದು ಪೇಂಟಿಂಗ್ ಹೇಗೆ ಮಾಡಿದ್ರು ಒಂಥರ ಚೆನ್ನಾಗಿ ಅನ್ಸುತ್ತೆ. ಇದು ತುಂಬ ಚಿಕ್ಕ ಪಾಪು, LKGಗೂ ಹೋಗಿಲ್ಲ ಇನ್ನೂ. ಆ ಪಾಪು ಕೂಡ ಒಂದಿತ್ತು. ಸೊ ಅವಳಿಗೆ ನಾನೇ ಆ್ಯಪಲ್ ಬಿಡಿಸ್ಬಿಟ್ಟು ಕಲರ್ ಮಾಡು ಅಂತ ಹೇಳಿದೆ. ಸೊ ಅದಕ್ಕೆ ಕಲರ್ ಮಾಡಿಬಿಟ್ಟು ಕೂತಿದ್ದಾಳೆ. ತುಂಬ ಚೆನ್ನಾಗಿದ್ದಾಳೆ ಅಲ್ವಾ ಪಾಪು, ಕ್ಯೂಟ್ ಕ್ಯೂಟಾಗಿ. ತುಂಬ ಮಕ್ಕಳು ಅಟೆಂಡ್ ಮಾಡ್ತಾಯಿದ್ರು. ನೋಡೋಣ ಹೇಗಾಗುತ್ತೆ ಅಂತ. ನನ್ನ ಮಗಳು ಪೇಂಟಿಂಗ್ ಮಾಡೋದು ನೋಡ್ತಾಯಿದ್ರೆ ನಂದೇ ನೆನಪಾಗ್ತಾಯಿತ್ತು. ನಾನು ಕೂಡ ಇದೇ ರೀತಿ ಬೆಟ್ಟ ಮರ ಮನೆ ಈ ರೀತಿ ಕಾಂಬಿನೇಷನಲ್ಲೇ ಬರೀತಾಯಿದ್ದೆ. ಅವಳು ಕೂಡ ಅದೇ ರೀತಿ ಬರೀತಾ ಇದ್ದಾಳೆ. ನನಗೂ ಸ್ಕೂಲ್ ಟೈಮಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ಗೆ ಪ್ರೈಸ್ ಎಲ್ಲ ಬಂದಿತ್ತು. ಅದನ್ನೆಲ್ಲ ನೆನಪಾಗ್ತಾಯಿತ್ತು ನನಗೆ ಇವಾಗ ನನ್ನ ಮಗಳು ನೋಡಿಬಿಟ್ಟು, ನನಗೂ ಈ ರೀತಿ ಇತ್ತಲ್ವ ಅಂತ. ಬಟ್ ಆವಾಗೆಲ್ಲ ಈ ರೀತಿ ಔಟ್ಸೈಡೆಲ್ಲ ಇರಲಿಲ್ಲ, ಸ್ಕೂಲ್ ಲೆವೆಲಲ್ಲೇ ಮಾಡ್ತಿದ್ರು. ಸೊ ಅಲ್ಲೇ ಪ್ರೈಸಸ್ ಎಲ್ಲ ಕೊಡ್ತಾಯಿದ್ರು. ಸಖತ್ ಖುಷಿ ಆಗ್ತಿತ್ತು. ಇವಾಗಲೂ ನೆನೆಸ್ಕೊತೀನಿ. ನನಗೆ ಡ್ರಾಯಿಂಗ್ ಅಂದರೆ ಈಗಲೂ ತುಂಬ ಇಷ್ಟ. ಇವ್ರು ನನ್ನ ಮಗಳು ಫ್ರೆಂಡು, ನಮ್ಮ ಮನೆ ಪಕ್ಕದ ಮನೆಯಲ್ಲೇ ಇರೋದು. ಅವಳು ಕೂಡ ಅಷ್ಟೇ ನೇಚರ್ ಬಿಡಿಸ್ತಾ ಇದ್ದಾಳೆ. ಮಕ್ಳಿಗೆ ಆಲ್ಮೋಸ್ಟ್ ಅದೇ ರೀತಿ ಇಷ್ಟ ಆಗುತ್ತೆ. ವಾಟರ್ ಪೇಂಟೆಲ್ಲ ತಂದುಕೊಟ್ಟಿದ್ದೆ, ಸಿಂಪಲಾಗಿ ಕಮ್ಮಿ ಅಮೌಂಟೇ ತಂದುಕೊಡೋದು. ಮಕ್ಕಳಿಗೆಲ್ಲ ತುಂಬ ಕಾಸ್ಟ್ಲಿದೆಲ್ಲ ತಂದುಕೊಟ್ರೆ ಚೆನ್ನಾಗಿರಲ್ಲ. ಸೊ ಅದಕ್ಕೆ ಅವಳು ಯಾವಾಗಲೂ ಯೂಸ್ ಮಾಡ್ತಾ ಇರ್ತಾಳಲ್ವ, ಸೊ ಇದೇ ಯೂಸ್ ಮಾಡಲಿ ಅಂದ್ಬಿಟ್ಟು ಇದೇ ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದು. ಮೊದಲೊಂದಿತ್ತು, ಅದು ಖಾಲಿ ಆಗಿಬಿಟ್ಟಿತ್ತು. ಇದು ಸೆಕೆಂಡ್ ಪೇಂಟಿಂಗ್ ಬಾಕ್ಸು. ಆಲ್ಮೋಸ್ಟ್ ಅವಳು ಯಾವಾಗಲೂ ಯೂಸ್ ಮಾಡ್ತಾ ಇರ್ತಾಳೆ. ಸೊ ಅದಕ್ಕೆ ನಾವು ಕೂಡ ಆರಾಮಾಗಿ ಅದೊಂಥರ ಮಕ್ಕಳಿಗೆ ತುಂಬ ಕ್ರಿಯೇಟಿವ್ ಆಗಿರುತ್ತೆ, ಮತ್ತು ಅವ್ರ ಟೈಮ್ ಪಾಸ್ ಆಗುತ್ತೆ, ಬೇಜಾರು ಅನಿಸಲ್ಲ, ಕಲರ್ಫುಲ್ಲಾಗಿರುತ್ತೆ, ಅವರು ಎಂಗೇಜ್ ಆಗಿರ್ತಾರೆ. ಸೊ ಅದಕ್ಕೆ ಮಕ್ಳಿಗೂ ಇಷ್ಟ ಆಗುತ್ತೆ. ಅಂದರೆ ಆಲ್ಮೋಸ್ಟ್ ಯಾವಾಗಲೂ ಕಲರ್ ಮಾಡೋದಕ್ಕೆ ಕೊಡಿ. ಆಲ್ಮೋಸ್ಟ್ ಎಲ್ಲ ಮಕ್ಕಳದ್ದು ಆಯಿತು. ಇವಾಗ ನನ್ನ ಮಗಳದ್ದು ಮುಗ್ದಿದೆ. ಬೆಟ್ಟದಿಂದ ಜರಿ ಬರ್ತಾ ಇರೋದಂತೆ ಅದು. ಒಂದ್ಸಲ ನೀಟಾಗಿ ತೋರಿಸ್ತೀನಿ, ಸುಮ್ಮನಿರಿ. ನನಗೆ ಒಂಥರ ಟೆನ್ಷನ್ ಆಗ್ತಾಯಿತ್ತು ಲಾಸ್ಟಲ್ಲಿ ಕಂಪ್ಲೀಟ್ ಆಗುತ್ತಾ ಇಲ್ವಾ ಅಂತ. ಕೊನೆಗೂ ಕಂಪ್ಲೀಟ್ ಮಾಡಿದ್ಲು, ಸಖತ್ ಖುಷಿಪಟ್ಲು. ನೋಡಿ ಬೆಟ್ಟ, ಹಕ್ಕಿಗಳು, ಮೋಡ ಎಲ್ಲ ಬರೆದಾಳೆ, ಸನ್ ಇದೆ, ಸೂರ್ಯ ಇದೆ, ಮನೆ ಎಲ್ಲ ಮಕ್ಳದ್ದು ಒಂದ್ಸಲ ನೋಡ್ಕೊಂಬಿಡಿ, ಚೆನ್ನಾಗಿದೆ ಅಲ್ವಾ. ಆಲ್ಮೋಸ್ಟ್ ಎಲ್ಲ ಮಕ್ಕಳು ನೇಚರೇ ಬರೆದಿರೋದು, ಗಿಡ ಮರ ಮನೆ ಎಲ್ಲ ಇದೆ. ಸೊ ಎಲ್ಲ ಫ್ಯಾಮಿಲಿ ಇಷ್ಟ ಅಲ್ವಾ, ಜಾಸ್ತಿ ಅವ್ರ ಸುತ್ತಮುತ್ತ ಏನಿರುತ್ತೋ ಅದನ್ನು ಬರೆಯೋದಕ್ಕೆ ತುಂಬ ಇಷ್ಟಪಡ್ತಾರೆ. ನನ್ನ ಚಿಕ್ಕ ಮಗಳು ಜಮ್ಖಾನ ಹಾಕಿದ್ರು ಕೆಳಗಡೆ, ಅದ್ರ ಮೇಲೆ ಕೂತ್ಕೊಂಡು ಅವಳು ಒದ್ದಾಡ್ತಾ ಇದ್ದಾಳೆ ಆರಾಮಾಗಿ. ಚೆನ್ನಾಗಿದೆ ಒಂದೊಂಥರ ಪುಟ್ಟ ಪುಟ್ಟ ಮಕ್ಕಳು ಹೇಗೆ ಮಾಡಿದ್ರು ಖುಷಿ ಅನಿಸುತ್ತೆ. ಮನೆ ನನ್ನ ಮಗಳಿಗೆ ಮನೆಗೆ ಒಂದೊಂದು ಕಲರ್ ಎಳಿಯಪ್ಪ ಅಂದರೆ ಇಲ್ಲ ಕಲರ್ ಮನೆ ಮಾಡ್ತೀನಿ ಅಮ್ಮ ಅಂದ್ಬಿಟ್ಟು ಎಲ್ಲೋ ಬ್ಲೂ ರೆಡ್ ಎಲ್ಲ ಹಾಕಿದ್ದಾಳೆ. ಅದ್ರ ಜೊತೆಗೆ ಮುಂದೆ ಪಾಟ್ಗಳು, ಆ ಕಾನ್ಸೆಪ್ಟ್ ಬಂದು ನಮ್ಮ ಮನೆಯಲ್ಲಿ ತೊಗೊಂಡಿರೋದವಳು. ನಮ್ಮ ಮನೇಲೂ ಪಾಟ್ಗಳೆಲ್ಲ ಇಟ್ಟಿದ್ದೀವಲ್ವ ಈಗ, ಸೊ ಅದಕ್ಕೆ ಒಂದು ಎಕ್ಸ್ಟ್ರಾ ಬಂದಿದೆ ಇವಾಗ. ಗ್ರಾಸ್ ಎಲ್ಲ ಬರೆದಿದ್ದಾಳೆ, ತುಂಬ ಚೆನ್ನಾಗಿದೆ. ಇವಾಗ ಒಂದ್ಸಲಿ ಫೋಟೋ ಸೆಷನ್ ಮಾಡೋಣ ಅಂದ್ಬಿಟ್ಟು ಅವ್ರದ್ದೇನೋ ಕಂಡೀಷನ್ಸ್ ಎಲ್ಲ ಇರ್ತಲ್ಲ, ಸೊ ಅದಕ್ಕೆಲ್ಲ ಮಕ್ಕಳನ್ನು ಕೂರಿಸಿ ಒಂದು ಫೋಟೋ ತೊಗೊತಾ ಇದ್ದಾರೆ. ಮತ್ತು ಪೇಂಟಿಂಗ್ ನೋಡಿ, ಇದು ಕೂಡ ಒಂದು ಫೋಟೋ ಬೇಕು ಅಂದ್ಬಿಟ್ಟು ಎಲ್ಲ ಹಾಕಿದರು. ಸೊ ನಾನು ಹಾಗೆಯೇ ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿದೆ ನೋಡೋಕ್ಕೆ, ಒಂದು ಮೆಮೊರೀಸ್ ಇದೆಲ್ಲ. ನನ್ನ ಮಗಳು ದೊಡ್ಡವಳಾದಮೇಲೆ ತೋರ್ಸೋದಕ್ಕೆ ಚೆನ್ನಾಗಿರತ್ತೆ, ನೋಡು ನಿನಗೆ ಈ ಥರ ಕಾಂಪಿಟೇಷನ್ಗೆ ಹೋಗಿದ್ದೆ ಅಂತೆಲ್ಲ ಹೇಳಿ. ಇಬ್ಬರು ಫ್ರೆಂಡ್ಸು, ಶಿವಾನಿ ಮತ್ತು ನನ್ನ ಮಗಳು. ಅವಳಿಗೆ ತುಂಬ ಇಷ್ಟ ಅವಳನ್ನ ಕಂಡ್ರೆ, ಯಾವಾಗಲೂ ಅವಳ ಜೊತೆ ಇರ್ತಾಳೆ ನಮ್ಮ ಅಮ್ಮನ ಮನೆಗೆ ಹೋದಾಗೆಲ್ಲ. ಸೊ ಅದೆಲ್ಲ ಆದಮೇಲೆ ಪ್ರೈಸ್ ಅನೌನ್ಸ್ಮೆಂಟ್ಗೆ ಸ್ವಲ್ಪ ಟೈಮ್ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಹೋಗಿ ಒಂದು ಸ್ವಲ್ಪ ಒಂದು ರೌಂಡ್ ನೋಡ್ಕೊಂಡು ಬರೋಣ ಅಂದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ನೋಡೋಣ ಏನಾದರೂ ಇದೆಯಾ ಅಂತ. ಏನೂ ತೊಗೊಳೋದಂಥದ್ದು ಏನಿಲ್ಲ, ಸುಮ್ಮನೆ ನೋಡಿದ್ರೆ ತೊಗೋಬೇಕು ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಏನು ಜಾಸ್ತಿ ಹೋಗಿಲ್ಲ, ಸುಮ್ಮನೆ ಮಕ್ಕಳು ಕರ್ಕೊಂಡು ಹಾಗೆ ಒಂದು ರೌಂಡ್ ಸುತ್ತಾಡಿ, ಯಾವಾಗಿಂದ ಕೆಳಗಡೆ ಕೂತಿದ್ರಲ್ವ, ರಿಲ್ಯಾಕ್ಸ್ ಆಗ್ತಾರೆ ಅಂತ ಅಲ್ಲೇ ಆಟಾಡಿ ಅಂದ್ಬಿಟ್ಟು ಬಿಟ್ಟೆ. ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ದಾರೆ. ನನ್ನ ಚಿಕ್ಕ ಮಗಳು ಅವ್ರ ಜೊತೆ ಓಡ್ತಾ ಇದ್ದಾಳೆ, ನನಗೆ ಅವಳನ್ನ ಹಿಡಿಯೋದೇ ಆಗ್ತಾಯಿದೆ. ಸೊ ಅವಳನ್ನ ಫಾಲೋ ಮಾಡಿಕೊಂಡು ಮೂರು ಜನನೂ ಆಟ ಆಡ್ತಾ ಇದ್ದಾರೆ. ಒಂಥರ ನನ್ನ ಚಿಕ್ಕ ಮಗಳಿಗೂ ತುಂಬ ಟೈಮ್ ಪಾಸ್ ಆಯಿತು ಚೆನ್ನಾಗಿ. ಅವಳು ಖುಷಿಪಟ್ಲು, ಮನೇಲೇ ಇರ್ತಾಳಲ್ವ, ಎಲ್ಲೂ ಹೋಗೋದಿಲ್ಲ. ಸೊ ಇವಾಗ ತುಂಬ ಖುಷಿಪಟ್ಲು ನೋಡಿ. ಆಟ ಆಡ್ಕೊಂಡು ಜಗಳ, ಒಂದು ನಿಮಿಷ ಜಗಳ ಇರುತ್ತೆ, ಒಂದು ನಿಮಿಷ ಆಟ. ಸೊ ಇವಾಗ ಫೈನಲ್ ರಿಸಲ್ಟ್ ಬಂದಿದೆ, ನೋಡೋಣ ಬನ್ನಿ. ನನ್ನ ಮಗಳಿಗೆ ಹೇಳಿದ್ದೀನಿ, ನೀನು ಅಟೆಂಡ್ ಮಾಡಿದ್ಯಲ್ವ, ಖುಷಿ ಅಲ್ವಾ ನಿನಗೆ, ಅಷ್ಟೇ ಸಾಕು, ಪ್ರೈಸ್ ಬಂದಿಲ್ಲ ಅಂದರೆ ಏನು ಬೇಜಾರು ಮಾಡ್ಕೊಬಾರ್ದು ಅಂತ. ಸೊ ಅದಕ್ಕೋಸ್ಕರ ಫಸ್ಟೇ ಎಲ್ಲ ಮಕ್ಳಿಗೂ ಒಂದೊಂದು ಚಾಕ್ಲೇಟ್ ಕೊಟ್ಬಿಡ್ತಾ ಇದ್ದಾರೆ. ಮಕ್ಳಿಗೆ ಚಾಕ್ಲೇಟ್ ಕೊಟ್ಟರೆ ಇನ್ನೇನು ಬೇಕು? ಸೊ ಅದಕ್ಕೋಸ್ಕರ ಇವಾಗ ಚಾಕ್ಲೇಟ್ ಎಲ್ಲರ ಮಕ್ಳಿಗೂ ಕೊಟ್ಬಿಟ್ಟು next first, second, third prize ಮೂರಿದೆ, ನೋಡೋಣ ಯಾರಿಗೆ ಬರುತ್ತೆ ಅಂತ ಹೇಳ್ಬಿಟ್ಟು.
ಕ್ಲಾಪ್ ಮಾಡಿ.
ಮೂರನೇ ಬಹುಮಾನವನ್ನು ಹಿತೈಷಿರವರು ಪಡೆದುಕೊಂಡಿರುತ್ತಾರೆ. ಅವರಿಗೆ ಬಹುಮಾನವನ್ನು ನೀಡಲಾಗುತ್ತದೆ. Second prize goes to Sri Gauri. Sri Gauri ಅವರಿಗೆ ಬಹುಮಾನವನ್ನು ನೀಡ.
ಹಾಲಿ.
ಮೊದಲನೇ ಬಹುಮಾನ ಆಲಿಯಾ.
ಹ್ಞೂ.
ಆಯ್ತಾ ಇವಾಗ?
ಬಹುಮಾನ ವಿತರಿಸಿದಂತ ಅಭಿಜಿತ್ ರವರಿಗೆ ಸ್ಮಾರ್ಟ್ ಬಜಾರ್ ವತಿಯಿಂದ ಧನ್ಯವಾದಗಳು.
ನನ್ನ ಮಗಳಿಗೆ ಸೆಕೆಂಡ್ ಪ್ರೈಸ್ ಬಂತು. ಸಖತ್ ಖುಷಿನೂ ಆಯಿತು ಒಂಥರ, ಏನು ಹೇಳೋಕ್ಕೆ ಆಗ್ತಿಲ್ಲ. ಅವಳಿಗೂ ಒಂಥರ ಖುಷಿ ಆಯಿತು. ನಾವಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸೆಕೆಂಡ್ ಪ್ರೈಸ್ ಬರುತ್ತೆ ಅಂತ, ಪ್ರೈಸ್ ಬರುತ್ತೆ ಅಂತಲೇ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸುಮ್ಮನೆ ಅಟೆಂಡ್ ಮಾಡೋಣ ಅಂತ ಹೋದ್ವಿ, ತುಂಬ ಖುಷಿ ಆಯಿತು. ಫಸ್ಟ್ ಪ್ರೈಸು ನಾನು ನಿಮ್ಗೊಂದು ತೋರಿಸಿದೆ ಅಲ್ವಾ, ಪೆನ್ಸಿಲ್ ಸ್ಕೆಚಲ್ಲಿ ಮಾಡ್ತಾಯಿದ್ದಾರೆ ಒಂದು ಉಯ್ಯಾಲೆಲ್ಲ ಆಡೋ ರೀತಿ. ಸೊ ಅವರು ಒಬ್ಬರು ಮಾಡಿದರು. ಸೊ ಅವ್ರಿಗೆ ಫಸ್ಟ್ ಪ್ರೈಸು, ನನ್ನ ಮಗಳಿಗೆ ಸೆಕೆಂಡ್ ಪ್ರೈಸು, ಇನ್ನೊಂದು ಪಪ್ಪುಗೆ ಥರ್ಡ್ ಪ್ರೈಸು. ತುಂಬ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬ ಖುಷಿಪಟ್ಟರು. ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋಣ ಅಮ್ಮ ಅಂತಂದರು. ಸುಮ್ಮನೆ ಹಂಗೆ ನೋಡಿದ್ವಿ ಅಷ್ಟೇ. ನನ್ನ ಮಗ್ಳಿಗೆ ಸ್ವಲ್ಪ ಚಿಕ್ಕ ಮಗಳಿಗೆ ಬಟ್ಟೆ ಬೇಕಿತ್ತು, ನೋಡೋಣ ಅಂತ ಹೋದ್ವಿ. ಯಾವುದೂ ಅಷ್ಟು ಚೆನ್ನಾಗಿರಲಿಲ್ಲ. ಹಾಗೆ ಒಂದು ರೌಂಡ್ ಹಾಕ್ಕೊಂಡು ಮನೆಗೆ ಬಂದುಬಿಟ್ವಿ. ಇವರಿಬ್ಬರು ನೋಡಿ ಲಿಫ್ಟಲ್ಲಿ ಕೂಡ ಡ್ಯಾನ್ಸು ಅವ್ರದ್ದು. ಒಬ್ಬರು ಡ್ಯಾನ್ಸ್ ಮಾಡಿದ್ರೆ ಎಲ್ಲರೂ ಡ್ಯಾನ್ಸು, ಜಗಳ ಆಡಿದ್ರೆ ಜಗಳ, ಒಂದು ನಿಮಿಷಕ್ಕೆ ಡ್ಯಾನ್ಸು, ಒಂದು ನಿಮಿಷಕ್ಕೆ ಜಗಳ, ಒಂದು ನಿಮಿಷಕ್ಕೆ ಖುಷಿ ಎಲ್ಲ. ಅದಕ್ಕೆ ಅಲ್ವಾ ಮಕ್ಕಳು ಲೈಫ್ ಚೆಂದ ಅಂತ ಹೇಳೋದು. ಯಾವಾಗಲೂ ಒಂದು ಸೆಕೆಂಡಲ್ಲಿ ಮರ್ತು ಬಿಡ್ತಾರೆ ಏನೇ ಇದ್ರೂ, ಆರಾಮಾಗಿ ಖುಷಿ ಖುಷಿಯಾಗಿರ್ತಾರೆ. ಆ ಲೈಫೇ ಒಂದು ರೀತಿ ಚೆಂದ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಬನ್ನಿ ಏನು ಗಿಫ್ಟ್ ಕೊಟ್ಟಿದ್ದಾರೆ ನೋಡೋಣ. ಪ್ರೈಸ್ಗೆ, ಸೆಕೆಂಡ್ ಪ್ರೈಸ್ಗೆ ಏನು ಬಂದಿದೆ ಅಂತ. ನನ್ನ ಮಗಳು ಅಂತೂ ಕೇಳಬೇಕಾ, ಅವಳೇ ಫಸ್ಟು ಓಪನ್ ಮಾಡ್ತಾ ಇದ್ದಾಳೆ. ಪೆನ್ ಬಾಕ್ಸ್ ಕೊಟ್ಟಿದ್ದಾರೆ, ಒಂದು 25 ಪೆನ್ನೇನೋ ಇತ್ತು. ಸೊ ಒಂದು ಬಾಕ್ಸ್ ಫುಲ್ಲು ಪೆನ್ನಿದೆ, ಬ್ಲೂ ಕಲರ್ ಪೆನ್ನೇ, ಬಟ್ ಕಲರ್ ಇದೆ ಅಷ್ಟೇ. ಸೊ ಒಂದು ಬಾಕ್ಸ್ ಪೆನ್ ಬಂದಿದೆ. ಸೊ ನಮ್ಮ ಮಗಳ ಕಡೆಯಿಂದ ನಮಗೆಲ್ಲ ಬರೆಯೋದಕ್ಕೆ ಇವಾಗ ಪೆನ್ ಸಿಕ್ಕಿದೆ. ಸೊ ಅದಕ್ಕೆ ಶಿವಾನಿನೂ ಬಂದಿದ್ಲಲ್ವ, ಸೊ ಅವಳ ಜೊತೆನೂ ಶೇರ್ ಮಾಡ್ತೀನಿ ಅಂತ ಹೇಳಿದ್ಲು. ನನ್ನ ಮಗಳು ನೋಡಿ ಅವಳು ಇಟ್ಕೊಂಡಿದ್ದಾಳೆ ಅಂದ್ಬಿಟ್ಟು ನನಗೆ ಬೇಕು ನನಗೆ ಬೇಕು ಅಂತ ಅವಳೇ ಇಸ್ಕೊಂಡು ಅವಳೇ ಇಟ್ಕೊಂಡಿದ್ದಾಳೆ. ಚಿಕ್ಕ ಮಕ್ಕಳೇ ಆಗಲ್ವ, ದೊಡ್ಡವ್ರು ಏನು ಇಟ್ಕೊಂಡಿರ್ತಾರೆ ಅದೇ ಬೇಕು. ಇವತ್ತಂತೂ ತುಂಬ ಚೆನ್ನಾಗಿ ನನ್ನ ಮಗಳು ಅಟೆಂಡ್ ಮಾಡಿದ ಒಂದು ಖುಷಿ ಇದ್ದರೆ ಅವಳ ಜೊತೆಗೆ ಪ್ರೈಸ್ ಕೂಡ ಬಂತು, ಅದು ಇನ್ನೊಂದು ಖುಷಿ. ಮಕ್ಳಿಗೆ ಈ ಥರ ಇನ್ವಾಲ್ವ್ ಮಾಡಿದ್ರೆ, ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಮಾಡ್ತಾಯಿದ್ರೆ ಲೈಫ್ ತುಂಬ ಒಳ್ಳೆಯದು. ಮಕ್ಕಳು ಕೂಡ ಆ್ಯಕ್ಟಿವ್ ಆಗಿರ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.